ನಮ್ಮ ಗ್ರಾಮ ನಮ್ಮ ಹೆಮ್ಮೆ, ಕಸಮುಕ್ತಿಯಿಂದ ಆರೋಗ್ಯದ ಕಡೆಗೆ. ಗಾಂಧಿ ಜಯಂತಿ ಪ್ರಯುಕ್ತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಗ್ರಾಮದ ಸಂಘ ಸಂಸ್ಥೆಗಳಿಂದ ವಿನೂತನ ಕಾರ್ಯಕ್ರಮ. ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೊಲ್ಲಿರ ಗೋಪಿ ಚಿನ್ನಪ್ಪ ಮುಂದಾಳತ್ವದಲ್ಲಿ ಸ್ವಚ್ಛತಾ ಕಾರ್ಯ. ಶಾಲಾ ಆಡಳಿತ ಮಂಡಳಿ, ಶಾಲಾ ವಿದ್ಯಾರ್ಥಿಗಳು, ಹೊಸೂರು ಗ್ರಾಮ ಪಂಚಾಯಿತಿ ಸಹಭಾಗಿತ್ವದಲ್ಲಿ ಕಾರ್ಯಕ್ರಮ. ಕಳತ್ಮಾಡು ಗ್ರಾಮವನ್ನು ಕಸಮುಕ್ತ, ವ್ಯಸನ ಮುಕ್ತ ಮಾಡುವ ವಿನೂತನ ಪ್ರಯತ್ನಕ್ಕೆ ಚಾಲನೆ. ಪಾನಿ ಬಚಾವೋ, ಪೇಡ್ ಲಗಾವೋ, ಪ್ಲಾಸ್ಟಿಕ್ ಹಟಾವೋ ಎಂಬ ಘೋಷವಾಕ್ಯದೊಂದಿಗೆ ನಡೆದ ಕಾರ್ಯಕ್ರಮ. ಗ್ರಾಮದ ಬೀದಿಗಳಲ್ಲಿ ಜಾಥಾ ನಡೆಸುವ ಮೂಲಕ ಪ್ಲಾಸ್ಟಿಕ್ ಕಸದ ಸಂಗ್ರಹಣೆ, ಸ್ವಚ್ಛತಾ ಸೇವಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಗ್ರಾಮದ ಹಿರಿಯರು, ಕಳತ್ಮಾಡು ಗ್ರಾಮದ ಸಂಘ ಸಂಸ್ಥೆ, ಗ್ರಾಮ ಪಂಚಾಯಿತಿ ಸದಸ್ಯರು ಸೇರಿದಂತೆ ಅನೇಕ ಮಂದಿ ಪಾಲ್ಗೊಳ್ಳುವಿಕೆ. ಸೇವಾ ಕಾರ್ಯದಲ್ಲಿ ಭಾಗಿಯಾಗುವ ಮೂಲಕ ಗಮನ ಸೆಳೆದ ಗ್ರಾಮಸ್ಥರು. ನಮ್ಮ ಗ್ರಾಮ ಸ್ವಚ್ಛತೆ ನಮ್ಮ ಕೈಯಲ್ಲಿ ಎಂಬ ಘೋಷಣೆಯೊಂದಿಗೆ ಶಾಲಾ ಮಕ್ಕಳಿಂದ ಜಾಗೃತಿ ಕಾರ್ಯಕ್ರಮ.
ಶಾಲೆಯಲ್ಲಿ ಮಾಡಿದ್ದೀವಲ್ಲ, ಶಾಲೆಯಲ್ಲಿ ಮಾಡದವ್ರು ಬಂದು ಮಾಡಿ.
ನಮ್ಮ ಇಂದಿನ ವಿಶೇಷತೆ ಅಂದರೆ ನಮ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮ ದಿನಾಂಕ ಅಂಗವಾಗಿ ನಮ್ಮ ಈ ಕಳತ್ಮಾಡು ಗ್ರಾಮವನ್ನು ಒಂದು ಮಾದರಿ ಗ್ರಾಮ ಮಾಡುವ ಒಂದು ನಿಟ್ಟಿನಲ್ಲಿ ನಾವು ಎಲ್ಲ ಜೊತೆ ಸೇರಿದ್ದೀವಿ. ಅದರ ಮುಖ್ಯ ಉದ್ದೇಶ ಏನಂದರೆ ಮೂರು ಘೋಷವಾಕ್ಯದೊಳಗೆ ನಾವು ಕೆಲಸ ಮಾಡಲು ನಾವು ತಯಾರಾಗಿ ನಿಂತಿರೋದು. ಏನಂದರೆ ನಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ ಪಾನಿ ಬಚಾವೋ, ಪೇಡ್ ಲಗಾವೋ, ಪ್ಲಾಸ್ಟಿಕ್ ಅಟೋ ಮೇಯ್ನು. ಇದು ಒಂದು ಸುಲಭದ, ಅಷ್ಟು ಕಷ್ಟ ಆಗುವಂಥ ಎಂಥದ್ದು ಇದಲ್ಲ. ಇದು ಭಾಳ ನಮ್ಮ ಪ್ರಕೃತಿಲಿ ಕಾಣಿರ್ತಕ್ಕಂತಹ ಒಂದು ನ್ಯೂನತೆಗಳಲ್ಲಿ ಇದು ಮೂರು ಮುಖ್ಯವಂಥದ್ದು. ಎಲ್ಲಿ ನೋಡಿದ್ರು ಹೀಗೆ ಮಳೆ ಹೊಡೆದ್ರೂ ಸಮೇತ ಮಳೆಗಾಲದಲ್ಲಿ ಒಳ್ಳೆಯ ಸಮಯ, ಬೇಸಿಗೆಗಾಲದಲ್ಲಿ ಕುಡಿಯಲು ಹಲವಾರು ಜನರಿಗೆ ಕುಡಿಯಲು ನೀರಿಗೆ ಸಮಸ್ಯೆ ಆಗ್ತದೆ. ಅದರಿಂದ ಎಲ್ಲಿ ನೀರು ಪೋಲಾಗದ ರೀತಿಯಲ್ಲಿ ನಾವು ಒಂದು ಪಾನಿ ಬಚಾವೋ ಒಂದು ಆಂದೋಲನ, ಅದ್ರ ಜೊತೆಗೆ ಪೇಡ್ ಲಗೋ. ಕನಿಷ್ಠ ಪಕ್ಷ ನಾವೆಲ್ಲ ರೈತರು ಮತ್ತು ಕಾಫಿ ಪ್ಲಾಂಟರ್ಸ್ ಇದ್ದೀವಿ. ಹಾಗೆ ನಮ್ಮ ಸಣ್ಣ ಸಣ್ಣ ಈ ಕಾಲೋನಿಗಳಲ್ಲಿರ್ತಕ್ಕಂಥ ಮನೆಯವರು, ಅವರು ಅಟ್ಲೀಸ್ಟ್ ಒಂದು ಮರ ಗಿಡ ಆದರೂ ನಡೆಸಿ ಬೆಳೆಸಬೇಕು. ಹಾಗೆ ಪ್ಲಾಸ್ಟಿಕ್ ಆಟೋ ಮುಂದಿನ ಮಾರಕಂತಲೇ ನಾವು ಹೇಳ್ಬೋದು. ಪ್ಲಾಸ್ಟಿಕ್ಕಿಂದಾಗಿ ನಮ್ಮ ಪರಿಸರ ಎಷ್ಟು ಹಾನಿಕಾರಕವಾಗಿ ಇವಾಗ ಪರಿವರ್ತನೆಗೊಳ್ತಾ ಇದೆ, ಅದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಪ್ಲಾಸ್ಟಿಕ್ ಸಂಪೂರ್ಣ ಒಂದು ಆಗದಿದ್ರೂ ಕೂಡ ಹಂತ ಹಂತವಾಗಿ ಆ ಬಳಕೆಯನ್ನು ಕಮ್ಮಿ ಮಾಡ್ತಾ ಬಂದು ಅದನ್ನು ನಿಷೇಧ ಹಂತಕ್ಕೆ ತಲುಪಿಕೊಂಡು ಹೋಗುವಂಥ ಒಂದು ನಾವು ಒಂದು ಸಂಕಲ್ಪ ತೊಟ್ಟು ಈ ಒಂದು ನಮ್ಮ ಮಹಾನ್ ನಾಯಕರ ಜನ್ಮ ದಿನಾಂಕ ಅಂಗವಾಗಿ ಇದಕ್ಕೆ ಚಾಲನೆ ನೀಡ್ತಾ ಇದ್ದೀವಿ. ಅದಕ್ಕೆ ಸಂಪೂರ್ಣ ನಮ್ಮ ಸಹಕಾರ ನಮ್ಮ ಗ್ರಾಮದ ಗ್ರಾಮಸ್ಥರು, ಯುವಕ ಯುವತಿಯರು, ಸಂಘ ಸಂಸ್ಥೆಯವರು, ದೇವಸ್ಥಾನ ಆಡಳಿತ ಮಂಡಳಿ, ಶಾಲೆಯವರು ಎಲ್ಲರೂ ಕೂಡ ಸಹಕಾರ ನೀಡಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಎಲ್ಲರನ್ನೂ ವಿನಂತಿ ಮಾಡ್ಕೊಳ್ತಾ. 3 ದಿವಸದಿಂದ ಕಸ ಕ್ಲೀನ್ ಮಾಡ್ತಾ ಇದ್ದಾರೆ, ಸುಮಾರು ಖಾಲಿ ಆಗ್ಬಿಟ್ಟಿದೆ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.